ಹಾಯ್ ಎಲ್ಲರಿಗೂ ನಮಸ್ಕಾರ, ಪ್ರೀತಿಯ ನಮಸ್ಕಾರಗಳು. ಇವತ್ತು ನಾನು ಬಿಳಿ ಪಾಂಪ್ರೆಟ್ ಅಥವಾ ಬಿಳಿ ಮಾಂಜಿನ ಹೇಗೆ ಫ್ರೈ ಮಾಡೋದು ಮತ್ತು ಅದಕ್ಕೆ ಬೇಕಾಗಿರುವ ಮಸಾಲೆ ಏನೆಲ್ಲ ಅಂತ ನಿಮಗೆ ನಾನು ಹೇಳಿಕೊಡ್ತೀನಿ. ಇದು ತುಂಬ ರುಚಿಕರವಾದ ಮೀನು, ಹಾಗೆ ಯಾವುದೇ ಕಾಯಿಲೆ ಇರುವವರು ಸಹ ತಿನ್ಬೋದು ಇದನ್ನು. ಅಂತಹ ಒಂದು ಆರೋಗ್ಯಕರವಾದ ಮೀನು. ನಾನಿಲ್ಲಿ ಇವತ್ತು ಒಂದು ಕಿಲೋ ಬಿಳಿ ಪಾಂಪ್ರೆಟ್ ತಗೊಂಡಿದ್ದೇನೆ. ದೊಡ್ಡ ಪಾಂಪ್ರೆಟ್ ತಗೊಂಡ್ರೆ ಒಂದು ಎರಡು ಬರುತ್ತೆ ಅಥವಾ ಒಂದು ಕಾಲು ಕೆ ಜಿ ಎರಡು ಬರುತ್ತೆ. ದೊಡ್ಡ ಪಾಂಪ್ರೆಟೇ ಚೆನ್ನಾಗಿರೋದು, ಚಿಕ್ಕದಾದರೆ ಅಷ್ಟೊಂದು ನಮಗೆ ತಿನ್ನಲಿಕ್ಕೆ ಸಿಗಲ್ಲ. ಅಲ್ಲೇ ಮೀನು ಅಂಗಡಿಯಲ್ಲೇ ಕಟ್ ಮಾಡಿಸಿ ಇಲ್ಲಿ ಚೆನ್ನಾಗಿ ಇದನ್ನು ಇವಾಗ ತೊಳೆದಿಟ್ಟಿದ್ದೀನಿ ಬಿಳಿ ಪಾಂಪ್ರೆಟ್ನ. ಈಗ ಅದಕ್ಕೆ ಬೇಕಾಗಿರುವ ಮಸಾಲೆಗಳನ್ನೆಲ್ಲ ನಾನು ಹೇಳ್ಕೊಡ್ತೀನಿ ಏನೆಲ್ಲ ಬೇಕು ಅಂತ. ನಾವು ಮನೆಯಲ್ಲೇ ಮೆಣಸಿನ ಕಾಯಿ ಇದೆ ಅಲ್ವ, ಬ್ಯಾಡಗಿ, ಗುಂಟೂರು, ಅದನ್ನೆಲ್ಲ ರುಬ್ ಅದನ್ನು ಹುರಿಲಿಕ್ಕಿಲ್ಲ, ಅದನ್ನೇ ರುಬ್ಬಿಬಿಟ್ಟು ಮಸಾಲೆ ಮಾಡ್ಬೋದು. ಇಲ್ಲಾಂದರೆ ನಾವೇ ಮನೆಯಲ್ಲಿ ಪುಡಿ ಮಾಡಿ ಇಟ್ಟಿರ್ತೀವಲ್ವ, ಅದನ್ನು ಸಹ ನಾವು ಮಸಾಲೆಗೆ ಬಳಸ್ಕೊಳ್ಬೋದು. ಇಲ್ಲಿ ನಾನು ಒಂದು ಕೆ ಜಿ ಮೀನಿಗೆ ನಾನು ಒಂದು ದೊಡ್ಡ ನಿಂಬೆಹಣ್ಣು ತಗೊಂಡಿದ್ದೇನೆ. ಅದರ ಜ್ಯೂಸನ್ನ ಹಿಂಡಿ, ಬೀಜ ಎಲ್ಲ ಬೀಳಬಾರ್ದು. ಒಂದು ನಿಂಬೆಹಣ್ಣಿನ ಜ್ಯೂಸು ಹಾಗೂ ಒಂದು ಸ್ಪೂನು ಅರಿಶಿನ ತಗೊಳ್ಬೇಕು. ಹಾಗೆ ಖಾರ ಕಮ್ಮಿ ಹೆಚ್ಚು ಸ್ವಲ್ಪ ಹೆಚ್ಚು ಕಮ್ಮಿ ನೀವು ಬೇಕಂದರೆ ಮಾಡ್ಬೋದು. ನಾನಿಲ್ಲಿ ನಾಲ್ಕು ಸ್ಪೂನಷ್ಟು ಗುಂಟೂರು ಚಿಲ್ಲಿ ಪೌಡ್ರ್ ತಗೊಂಡಿದ್ದೇನೆ. ಒಂದು ಸ್ಪೂನಷ್ಟು ಬ್ಯಾಡಗಿ ಚಿಲ್ಲಿ ಪೌಡ್ರು ತಗೊಂಡು ಇದನ್ನು ಚೆನ್ನಾಗಿ ಪೇಸ್ಟ್ ಮಾಡ್ತಾಯಿದ್ದೇನೆ. ಇದಕ್ಕೆ ಪೇಸ್ಟ್ ಮಾಡುವಾಗ ನಮ್ಮ ಈ ಫ್ರೈ ಎಲ್ಲ ತವಾಗೆ ಅಂಟುಕೊಳ್ಬಾರ್ದಂತಿದ್ದರೆ ಒಂದು ಸ್ಪೂನ್ ನೀವು ಯಾವ ಎಣ್ಣೆಯಲ್ಲಿ ಫ್ರೈ ಮಾಡ್ತೀರೋ ಆ ಎಣ್ಣೆಯನ್ನೇ ಒಂದು ಸ್ಪೂನ್ ಎಣ್ಣೆ ಇದಕ್ಕೆ ಹಾಕಿ, ಇದು ನಾವು ಮಸಾಲೆ ಮಿಕ್ಸ್ ಮಾಡುವಾಗ. ಹಾಗೆ ರುಚಿಗೆ ತಕ್ಕ ಉಪ್ಪು ಹಾಕಿ, ಲೆಮನ್ ಜ್ಯೂಸು, ದೊಡ್ಡ ಲೆಮನ್ ಆದರೆ ಅದರ ಒಂದು ಅಂದರೆ ಜಾಸ್ತಿ ಹಿಂಡಬಾರ್ದು, ಕಹಿ ಬಂದುಬಿಡುತ್ತೆ. ಹಾಗೆ ದೊಡ್ಡ ಲೆಮನ್ ಒಂದು ಲೆಮನ್ ಜ್ಯೂಸ್. ಅದು ಅಕಸ್ಮಾತ್ ನಿಮಗೆ ಲೆಮನ್ ಇಲ್ಲ ಅಂತಂದರೆ ನೀವು ವಿನೆಗರ್ ಕೂಡ ಹಾಕ್ಬೋದು. ಹುಣಸೆ ನೀರು ಹಾಕಿದರೆ ಮೀನು ಕಪ್ಪು ಕಪ್ಪು ಬರುತ್ತೆ. ಮೀನು ನೋಡಲಿಕ್ಕೆ ಚೆನ್ನಾಗಿರ್ಬೇಕಲ್ವ, ರುಚಿಯಷ್ಟೇ ನೋಡಲಿಕ್ಕೆ ಚೆನ್ನಾಗಿರ್ಬೇಕಂದ್ರೆ ಹುಣಸೆ ನೀರೆಲ್ಲ ಹಾಕಲಿಕ್ಕೆ ಹೋಗಬೇಡಿ, ನಿಂಬೆ ರಸ ಒಳ್ಳೆಯದು. ಅಕಸ್ಮಾತ್ ಇಲ್ಲಾಂದರೆ ಮನೆಯಲ್ಲಿ ವಿನೆಗರ್ ಇದ್ದರೆ ಹಾಕಿ ಹೀಗೆ ಪೇಸ್ಟ್ ಮಾಡಿ. ತುಂಬ ಗಟ್ಟಿ ಪೇಸ್ಟ್ ಆದರೆ ಮೀನಿಗೆ ಹಿಡ್ಕೊಳ್ಳೋದಿಲ್ಲ, ತೆಳು ಪೇಸ್ಟ್ ಆದರೂ ಮೀನಿಗೆ ಹಿಡ್ಕೊಳ್ಳೋದಿಲ್ಲ. ಈ ಥರ ಹದವಾದ ಪೇಸ್ಟ್ ಮಾಡಿ ಮೀನೆಲ್ಲ ಮಿಕ್ಸ್ ಮಾಡಿ ಒಂದೂವರೆ ಗಂಟೆಯಿಂದ ಎರಡು ಗಂಟೆ ತನಕ ಇದನ್ನು ಮಿಕ್ಸ್ ಮಾಡಿ ಹೊರಗಡೆ ಇಡಬೇಕು. ಆಮೇಲೆ ನಾವು ಅದನ್ನು ಬೇಕಾದಷ್ಟು ಫ್ರೈ ಮಾಡಿ ಮತ್ತೆ ಫ್ರೀಝರ್ ಒಳಗಡೆ ಒಳಗಡೆ ಕೂಡ ಇಡ್ಬೋದು. ನಾವು ಹಾಗೆ ಮಾಡೋದು. ಈಗ ಒಂದು ಎರಡು ಕಿಲೋ ಮೀನೆಲ್ಲ ತಂದರೆ ನಮ್ಗೆ ಒಂದೇ ಸಲ ಆಗೋದಿಲ್ಲ ಅಲ್ವಾ, ಒಂದೊಂದು ಪೀಸ್ ಎರಡೆರಡು ಪೀಸ್ ಬೇಕು. ಅದನ್ನು ಮತ್ತೆ ಫ್ರೀಝರಲ್ಲಿ ಇಡ್ತೀವಿ. ಮತ್ತು ನೆಕ್ಸ್ಟ್ ಡೇ ಫ್ರೈ ಮಾಡುವ ಮೊದಲೇ ಒಂದೆರಡು ಅವರ್ ಮೊದಲೇ ಕೆಳಗಡೆ ಇಡಬೇಕು. ನಾರ್ಮಲ್ ಟೆಂಪ್ರೇಚರ್ಗೆ ಬಂದ ಮೇಲೆ ಅದನ್ನು ಫ್ರೈ ಮಾಡಬೇಕು. ಮತ್ತು ಮಿಕ್ಕಿದ್ದನ್ನು ಮತ್ತೆ ಫ್ರೀಝರ್ ಒಳಗೆ ಇಡಬೇಕು. ಹೀಗೆ ನಮಗೆ ಒಂದು ಮೀನು ತಂದರೆ ಒಂಚೂರು ರುಚಿ ಬದಲಾಗದ ಹಾಗೆ ಒಂದು ಹತ್ತು ದಿನವರೆಗೆ ನಮಗೆ ಉಪಯೋಗ ಮಾಡ್ಬೋದು. ಮಾತ್ರ ಫ್ರೀಝರಲ್ಲಿ ಮುಚ್ಚಿಟ್ಟು ಇಡಬೇಕು. ನಾವು ಫ್ರೈ ಮಾಡುವ ಮೊದಲೇ ಅದನ್ನು ಹೊರಗಡೆ ಇಡಬೇಕು. ಹಾಗೆ ನಾನು ಇವತ್ತು ನೋಡಿ ಏನೆಲ್ಲ ಮಸಾಲೆ ಹಾಕಿದ್ದೀನಿ ಅಂತ ಹೇಳ್ ಹೇಳಿದಲ್ವ, ಇನ್ನು ಅದನ್ನು ಫ್ರೈ ಮಾಡೋದು. ನಿಮಗೆ ಯಾವ ಎಣ್ಣೆಯಲ್ಲಿ ಇಷ್ಟ ಆ ಎಣ್ಣೆಯಲ್ಲಿ ಫ್ರೈ ಮಾಡಿ. ಫ್ರೈ ಮಾಡುವಾಗ ಎಣ್ಣೆ ಬಿಸಿಯಾಗಿರಬೇಕು. ಮತ್ತು ಮೀನು ಹಾಕುವಾಗ ಮತ್ತು ಮೀಡಿಯಮ್ ಫ್ಲೇಮ್ ಅಥವಾ ಸಿಮ್ಮಲ್ಲಿ ಇಟ್ಕೊಂಡೇ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಎಲ್ಲರೂ ಮನೆಯಲ್ಲಿ ತಂದು ಎಲ್ಲ ಮೀನನ್ನ ಹೀಗೆ ಮಾಡ್ಬೋದು. ಕೆಲವು ಮೀನಿಗೆ ಖಾರದಲ್ಲಿ ವ್ಯತ್ಯಾಸ ಮಾಡಬೇಕು, ಹೆಚ್ಚು ಕಮ್ಮಿ ಮಾಡಬೇಕು ಖಾರ ಎಲ್ಲ. ಈಗ ನೋಡಿ ಬಂಗುಡೆ ಬೂತಾಯಿ ಅಂದರೆ ಸ್ವಲ್ಪ ಖಾರ ಜಾಸ್ತಿ ಹಾಕಬೇಕು. ಹೀಗೆ ಹೆಚ್ಚು ಕಮ್ಮಿ ಖಾರದಲ್ಲಿ ಮಾಡ್ತಾಯಿರಬೇಕು. ನೋಡಿ ಈಗ ನಾನು ಇಷ್ಟು ಫ್ರೀಝರಿಂದ ಇಷ್ಟು ತಗೊಂಡಿದ್ದೀನಿ ಇವತ್ತು, ನಮಗೆ ಎಷ್ಟು ಸಾಕು ಅಂತ. ನಮಗೀಗ ತುಂಬ ಹತ್ತು ದಿನಕ್ಕೆಲ್ಲ ಬರಲ್ಲ, ಒಂದು ಮೂರು ನಾಲ್ಕು ದಿನಕ್ಕೆ ಬರುತ್ತೆ. ಮತ್ತೆ ಬೇಕಂದರೆ ಒಂದೆರಡು ಅವರ್ ಮೊದಲು ಕೆಳಗಡೆ ಇಡ್ತೀನಿ, ಮತ್ತೆ ಬೇಕಾದಷ್ಟು ಫ್ರೈ ಮಾಡ್ತೀನಿ, ಮತ್ತೆ ತಗೊಂಡೋಗಿ ಮತ್ತೆ ಫ್ರೀಝರಲ್ಲಿ ಇಡ್ತೀನಿ. ಉಪ್ಪು ಖಾರ ಹುಳಿ ಸಮ ಸಮಾನವಾಗಿ ಹಾಕಬೇಕು. ನಿಮಗೆ ಏನಾದರೂ ಸಂಶಯ ಇದ್ದರೆ ಒಂದು ಮೀನಿಗೆ ಮಾತ್ರ ಎಲ್ಲ ಮಸಾಲೆ ಮಿಕ್ಸ್ ಮಾಡಿ ಒಂದು ಮೀನಿಗೆ ಹಾಕಿ ಅದನ್ನು ಫ್ರೈ ಮಾಡಿದ ಮೇಲೆ ಬೇರೆದಕ್ಕೆಲ್ಲ ಮಿಕ್ಸ್ ಮಾಡಿ. ಎಲ್ಲರೂ ಮನೆಯಲ್ಲಿ ಮಾಡಿ ನೋಡಿ. ನೋಡಿ ಪಾಂಪ್ಲೆಟ್ ಶಿವಾಜಿನಗರ ಮಾರ್ಕೆಟ್ಗೆ ಹೋದರೆ ಒಳ್ಳೆ ಮೀನು ಸಿಗುತ್ತೆ. ಅಲ್ಲಿ ಎಲ್ಲ ಕಡೆಯೂ ಒಳ್ಳೆ ಮೀನು ನೋಡಿ ನೋಡಿ ತಗೊಳ್ಳಿ. ಹಾಗೆ ನನ್ನ ಚಾನಲ್ನ ಕೂಡ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಒಳ್ಳೆ ಒಳ್ಳೆ ಅಡುಗೆ ಜೊತೆ ಬರ್ತೀನಿ ನಾನು. ನಾನು ಬೇರೆ ಯಾರ ಕಂಟೆಂಟ್ ಅಥವಾ ಬೇರೆ ಯಾರ ವೀಡಿಯೋ ನೋಡಿ ನಾನು ವೀಡಿಯೋ ಮಾಡ್ತಾನೇ ಇಲ್ಲ. ನಾನು ಮನೆಯಲ್ಲಿ ಏನು ಸಾರಿ ನಾನು ಮನೆಯಲ್ಲಿ ಏನು ಮಾಡ್ತೀನಿ ಅದನ್ನೇ ನಿಮಗೆ ನಾನು ತೋರಿಸ್ತೀನಿ. ನೋಡಿ ಇದು ಎಣ್ಣೆ ಮಿಕ್ಸ್ ಆಗಿದ್ದಕ್ಕೆ ಎಷ್ಟು ಚೆನ್ನಾಗಿ ಬರುತ್ತೆ ನೋಡಿ. ತುಂಬ ಎಣ್ಣೆ ಅಲ್ಲ, ಒಂದು ಕೆ ಜಿ ಮೀನಿಗೆ ಮಸಾಲೆಗೆ ಒಂದು ಸ್ಪೂನ್ ಎಣ್ಣೆ ಅಷ್ಟೇ ಮಿಕ್ಸ್ ಮಾಡಿ. ಹಾಗೆ tata, bye, see you, take care. ಮೀನು ಬಹಳಷ್ಟು ಒಳ್ಳೆಯದು, ಡೀಪ್ ಫ್ರೈ ಮಾಡಲಿಕ್ಕೆ ಹೋಗಬೇಡಿ. Tata once again, see you.